ಪ್ರಿಯ ವೀಕ್ಷಕರೇ, ಬನ್ನಿ ಇವತ್ತಿನ ಸುದ್ದಿ ಸಮಾಚಾರ ಏನು ಅಂತ ತಿಳಿಯೋಣ. ಅದಕ್ಕಿಂತ ಮೊದಲು ನಮ್ಮ CM Guru news YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಅರೆ ಅರೆ ರಾಮಣ್ಣ, ನಿಂಗೊಂದು ಸಂತೋಷ ಸುದ್ದಿ ಐತ್ ಕಣ. ಏನು ಅಂತಂದ್ರೆ, ಈಗ ನಿನ್ ಮನೆಗೆ ರಿಜಿಸ್ಟ್ರಿ ಮಾಡ್ಸೋದಿಕ್ಕೆ ಖಾತೆ ಪತ್ರ ಬೇಕು ಅಂತ ಕೇಳ್ತಾ ಇದ್ರು, ಅದನ್ನ ಕೊಡ್ತಾ ಇರ್ಲಿಲ್ಲ. ಈಗ ಪಂಚಾಯತಿಯವರೇ ಮನೆ ಬಾಗ್ಲಿಗೆ ಬಂದು ಖಾತೆಯನ್ನ ಕೊಡ್ತೀವಿ, ಕಚೇರಿಗೆ ಬಂದು ದಾಖಲೆಗಳನ್ನ ಕಳಿಸಿ ಅಂತ ಹೇಳ್ತಾ ಇದ್ದಾರೆ. ನೋಡಪ್ಪ, ಅದಕ್ಕೆ ದಾಖಲೆಗಳು ಜಾಗದ ರಿಜಿಸ್ಟ್ರೇಷನ್ ಕಾಪಿ ಒಂದು, EC ಒಂದು, ಭಾವಚಿತ್ರ ಒಂದು, ಸ್ವತ್ತಿನ ಭಾವಚಿತ್ರ ಒಂದು, ಆಮೇಲೆ ಆಧಾರ್ ಕಾರ್ಡ್ ಅಥವಾ ಚುನಾವಣೆ ಗುರುತಿನ ಚೀಟಿ, ಆಮೇಲೆ ಕಂದಾಯ ಕಟ್ಟಿದ ರಸೀದಿ, ಇದಿಷ್ಟನ್ನು ಕೊಟ್ರೆ ನಿನಗೆ namune 3A ಅಂದ್ರೆ ಬಿ ಖಾತೆ ಕೊಡ್ತಾರೆ. ಅದನ್ನ ಇಟ್ಕೊಂಡು ನೀನು ಮನೆನ ಮಾರ್ಬೋದು, ನಿನ್ನ ಕಷ್ಟ ನಿನ್ನ ಸಾಲ ಎಲ್ಲ ತೀರಿಸ್ಕೋಬಹುದು. ಓ ಹೌದಾ, ನಾ ಹೋಗ್ತೀನಿ ಹಂಗಾರೆ, ಇವತ್ತೇ ಹೋಗ್ತೀನಿ. ಕೊನೆ ದಿನದ ತನಕ ನಾನು ಕಾಯೋದೇ ಇಲ್ಲ. ಇವತ್ತೇ ಹೋಗಿ ನಾನು ಅರ್ಜಿಯನ್ನ ಸಲ್ಲಿಸಿ ಬಿ ಖಾತೆಯನ್ನ ತಗೊಂತೀನಿ. ನೀವು ಹೋಗ್ತೀರಾ ಅಲ್ವಾ? ನಗರಾಭಿವೃದ್ಧಿ ಮತ್ತು ಪೌರಾಡಳಿತ ನಿರ್ದೇಶನಾಲಯ ಇಲಾಖೆ ವತಿಯಿಂದ ರಾಜ್ಯದ ಎಲ್ಲಾ ಮಹಾನಗರ ಪಾಲಿಕೆ ಮತ್ತು ಇತರ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಈ ಖಾತೆ ಅಭಿಯಾನ ನಡೆಯುತ್ತಿದೆ. ಇದರಂತೆ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಕಟ್ಟಡಗಳು ಅಥವಾ ನಿವೇಶನಗಳನ್ನು ಹೊಂದಿರುವ ಆಸ್ತಿ ಮಾಲೀಕರಿಗೆ ಅಥವಾ ಅನುಭೋಗದಾರರಿಗೆ namune 3 ಅಥವಾ ಖಾತೆ ಎ ಅಧಿಕೃತ ಸ್ವತ್ತುಗಳು ಹಾಗೂ namune 3A ಅಥವಾ ಖಾತೆ ಬಿ ಅನಧಿಕೃತ ಸ್ವತ್ತುಗಳ ಮಾಹಿತಿಯುಳ್ಳ ವಹಿಯನ್ನು ನಿರ್ವಹಿಸಬೇಕಾಗುತ್ತದೆ. ಆದ್ದರಿಂದ ಅಜ್ಜಂಪುರ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯೊಳಗೆ ಬರುವ, ಗಮನದಲ್ಲಿಟ್ಟುಕೊಳ್ಳಿ, ಅಜ್ಜಂಪುರ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯೊಳಗೆ ಬರುವ ಸರ್ಕಾರಿ ಜಾಗ ಅಥವಾ ಅರೆ ಸರ್ಕಾರಿ ಅಥವಾ ಸ್ಥಳೀಯ ಸಂಸ್ಥೆಯ ಒಡೆತನದಲ್ಲಿರುವ ಸ್ವತ್ತುಗಳನ್ನು ಹೊರತುಪಡಿಸಿ ಇನ್ನುಳಿದ ಕಟ್ಟಡಗಳು, ನಿವೇಶನಗಳ ಮಾಲೀಕರು ನಿಮ್ಮ ನಿಮ್ಮ ಆಸ್ತಿಗಳಿಗೆ ಸಂಬಂಧಿಸಿದಂತೆ namune 3 ಅಥವಾ namune 3A ಅಂದರೆ ಎ ಖಾತೆ ಅಥವಾ ಬಿ ಖಾತೆವನ್ನ ಪಡೆದುಕೊಳ್ಳಬೇಕು. ಇದು ಕಡ್ಡಾಯವಾಗಿರುತ್ತದೆ. ಯಾಕೆಂದ್ರೆ ನಾವು ಎ ಖಾತಾ ಅಥವಾ ಬಿ ಖಾತೆ ಅಂದ್ರೆ namune 3 ಅಥವಾ 3A ಇದನ್ನು ಪಡೆದುಕೊಂಡ್ರೆ ಮಾತ್ರ ಒಂದು ಸೈಟ್ ಅಥವಾ ಮನೆಯನ್ನ ಮಾರಾಟ ಮಾಡಲು ಆಗತ್ತೆ. ಇಲ್ಲ ಅಂದ್ರೆ ಸೈಟು ಅಥವಾ ಮನೆಯನ್ನ ಕೊಂಡುಕೊಳ್ಳಲು ಆಗತ್ತೆ. ಇದಿಲ್ಲ ಅಂದ್ರೆ ಏನು ಮಾಡಕ್ ಆಗಲ್ಲ.
ಆದ್ರೆ ಈ ಖಾತೆಯನ್ನ ಪಡೆಯಬೇಕು ಅಂದ್ರೆ ಏನ್ ಮಾಡಬೇಕು? ಈ ಕೆಳಕಂಡ ದಾಖಲಾತಿಗಳನ್ನ ನಾವು ಕೊಡಬೇಕು. ನೋಂದಾಯಿತ ದಾಖಲಾತಿ ಪತ್ರಗಳು ಯಾವಾಗಿಂದ? 2024ರ ಪೂರ್ವದಲ್ಲಿ ನೋಂದಣಿ ಆಗಿರಬೇಕು. ಇದಕ್ಕೆ ಸಂಬಂಧಪಟ್ಟಂತೆ ಕ್ರಯ ಪತ್ರ, ದಾನ ಪತ್ರ, ವಿಭಾಗ ಪತ್ರ, ವಿಲ್ ಅಥವಾ ಹಕ್ಕು ಖುಲಾಸೆ ಆಗಿರುವಂತ ಯಾವ್ದಾದ್ರೂ ಆಯ್ತು ಒಂದು ಪತ್ರವನ್ನ ಕೊಡಬೇಕು. ಮತ್ತೆ ಇನ್ನೊಂದು ದಾಖಲೆ ಏನು ಅಂದ್ರೆ ಋಣಭಾರ ರಹಿತ್ಯ ಪ್ರಮಾಣ ಪತ್ರ, ಅಂದ್ರೆ EC namune 15 EC, ಸುಮಾರು ಒಂದು 13ರಿಂದ 15 ವರ್ಷದ ECಯನ್ನ ಕೊಡಬೇಕು. ನಂತರ ಸ್ವತ್ತಿನ ಭಾವಚಿತ್ರ, ಅಂದ್ರೆ ಈಗ ನೀವು ಮನೆ ಕಟ್ಟಿದ್ರೆ ಮನೆದೊಂದು ಫೋಟೋ, ಅಥವಾ ಖಾಲಿ ನಿವೇಶನ ಸೈಟ್ ಇತ್ತು ಅಂದ್ರೆ ಸೈಟಿಂದು ಒಂದು ಫೋಟೋ, ಮತ್ತೆ ಮಾಲೀಕರ ಭಾವಚಿತ್ರ. ಮತ್ತೆ ಇನ್ನೊಂದು ದಾಖಲೆ ಏನು ಅಂದ್ರೆ ಮಾಲೀಕರ ಆಧಾರ್ ಕಾರ್ಡ್ ಅಥವಾ ಪಾನ್ ಕಾರ್ಡ್ ಅಥವಾ ಚುನಾವಣೆಯ ಗುರುತಿನ ಚೀಟಿ ಇರಬೇಕು. ಇದಾದ ನಂತರ ವಿದ್ಯುತ್ ಬಿಲ್ ಅಥವಾ ನೀರಿನ ಕಂದಾಯ ರಸೀದಿ ಅಥವಾ ಪ್ರಸಕ್ತ ಸಾಲಿನ ತೆರಿಗೆ ಪಾವತಿಸಿ ಆಸ್ತಿಗಳನ್ನು ಗಣಕೀಕರಣಗೊಳಿಸತಕ್ಕದ್ದು. ಈ ಎಲ್ಲ ದಾಖಲೆಗಳನ್ನ ಕೊಟ್ಟು ನಾವು ಎ ಖಾತಾ ಅಥವಾ ಬಿ ಖಾತಾಕ್ಕೆ ಒಳಗೆ ತರಬಹುದು. ಸದರಿ ಬಿ ಖಾತಾ ಅಥವಾ ಇ ಖಾತಾವನ್ನು ಪಡೆದುಕೊಂಡು ನೋಂದಾಯಿತ ಕಚೇರಿಯಲ್ಲಿ ಕ್ರಯಪತ್ರ, ವಿಭಾಗ ಪತ್ರ, ಹಕ್ಕು ಖುಲಾಸೆ ಹಾಗೂ ಇತರೆ ದಾಖಲೆ ಪತ್ರಗಳನ್ನು ನೋಂದಣಿ ಮಾಡಿಸಿಕೊಳ್ಳಬಹುದಾಗಿದೆ. ಸದರಿ ಅವಕಾಶ ಸದುಪಯೋಗ ಮಾಡಿಕೊಳ್ಳಲು ಪಟ್ಟಣ ಪಂಚಾಯಿತಿಯು ಈ ಮೂಲಕ ಕೋರಿದೆ. ಈ ಅವಕಾಶ ದಿನಾಂಕ 10/5/2025ರವರೆಗೆ ಮಾತ್ರ ಇರುತ್ತದೆ. ಅವಧಿ ಮೀರಿ ಬರುವ ಅರ್ಜಿಗಳಿಗೆ ಅವಕಾಶ ಇರುವುದಿಲ್ಲ. ಹೆಚ್ಚಿನ ಮಾಹಿತಿಗಾಗಿ ಪಟ್ಟಣ ಪಂಚಾಯಿತಿ ಪ್ರಥಮ ದರ್ಜಾ ಕಂದಾಯ ನಿರೀಕ್ಷಕರು ಅಥವಾ ಕರ ವಸೂಲಿಗಾರರನ್ನು ಸಂಪರ್ಕಿಸಲು ಪಟ್ಟಣ ಪಂಚಾಯಿತಿಯು ಈ ಮೂಲಕ ಸಾರ್ವಜನಿಕರಲ್ಲಿ ಮನವಿಯನ್ನು ಮಾಡಿಕೊಂಡಿದೆ.
ನನ್ನ ಹೆಸರು TG Ramesh, ಮುಖ್ಯಾಧಿಕಾರಿ, ಅಜ್ಜಂಪುರ ಪಟ್ಟಣ ಪಂಚಾಯಿತಿ. ಇಲ್ಲಿ ನಮ್ಮಲ್ಲಿ ಇವಾಗ 6,000 ಒಟ್ಟು ಅಜ್ಜಂಪುರ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ 6,470 ಖಾತೆಗಳಿದ್ದಾವೆ. ಅದರಲ್ಲಿ ಅಧಿಕೃತ 4,560. ಅಂದರೆ ಅಧಿಕೃತ ಅಂತಂದರೆ ಅದರಲ್ಲಿ ಬಡಾವಣೆ ನಕ್ಷೆ ಆಗಿರ್ತಕ್ಕಂಥ, ಲೇಔಟ್ ಪ್ಲ್ಯಾನಿಂಗ್ ಆಗಿರ್ತಕ್ಕಂಥವು, ಹಕ್ಕುಪತ್ರ ಕೊಟ್ಟಿರೋವು, ಗ್ರ್ಯಾಂಟ್ ಪತ್ರ ಕೊಟ್ಟಿರೋವು, ಈ ಥರದವು ಅಧಿಕೃತ. ಅನಧಿಕೃತ ಅಂತ 1,879 ಇಷ್ಟು ಖಾತೆಗಳಿದ್ದಾವೆ. ಅನಧಿಕೃತ ಅಂದರೆ ಅಲಿನೇಷನ್ ಆಗಿರುತ್ತೆ, ಆದರೆ ಬಡಾವಣೆ ನಕ್ಷೆ ಅನುಮೋದನೆ ಆಗದೇನೆ ಈ ಹಿಂದಿನ ಗ್ರಾಮ ಪಂಚಾಯತಿಯಲ್ಲಿ ಖಾತೆ ದಾಖಲಿಸಿರ್ತಕ್ಕಂಥವಕ್ಕೆ ನಾವು ಅನಧಿಕೃತ ಅಂತ ಆಸ್ತಿಗಳು ಅಂತ ಹೇಳ್ತೀವಿ. ಇದಕ್ಕೆ ಅಧಿಕೃತ ಆಸ್ತಿಗಳಿಗೆ ಏಕಾತ ಅಂತ ಹೇಳ್ತೀವಿ. ಏಕಾತ ಅಂತಂದರೆ ಅವರು ಪರ್ಟಿಕ್ಯುಲರ್ ಆಗಿ ಏನು ಬಡಾವಣೆದು ಅಲಿನೇಷನ್ ಆಗಿಬಿಟ್ಟು ಟೌನ್ ಪ್ಲಾನಿಂಗ್ ಆಗಿ ಅವನ್ನ ಒಂದು ಅಧಿಕೃತವಾಗಿ ಖಾತೆನ ದಾಖಲಿಸಿ ಸರ್ಕಾರದ ನಿಯಮಾನುಸಾರ ಏನು ಇದು ಬಡಾವಣೆಯ ರೂಪುರೇಷೆಗಳನ್ನು ಮಾಡಬೇಕಾಗಿರುತ್ತೋ ಆ ರೀತಿಲಿ ಖಾತೆನ ದಾಖಲಿಸಿದವಕ್ಕೆ ಏಕಾತ. ಅದಕ್ಕೆ ಅದು ಕ್ರಯಪತ್ರ ಮತ್ತು ಲೇಔಟ್ ಪ್ಲ್ಯಾನು, ಅಲಿನೇಷನ್ ಕಾಪಿ, ಇದು ಅಧಿಕೃತವಾಗಿದ್ದಂಥ ದಾಖಲೆಗಳನ್ನು ಕೊಟ್ಟರೆ ಅವ್ರಿಗೆ ಏ ಖಾತಾ ಇದನ್ನು ಕೊಡ್ತೀವಿ. ಈಗ ಇಲ್ಲಿವರೆಗೂ ಕೂಡ ಕರ್ನಾಟಕ ರಾಜ್ಯದಲ್ಲಿ ಈ ಬಿ ಖಾತಾ ಇಶ್ಯೂ ಅನ್ನೋ ಒಂದು ಸಂಬಂಧಿಸಿದಂಗೆ ಬಹಳ ದಿನಗಳಿಂದ ಒಂದು ಪೆಂಡಿಂಗ್ ಇತ್ತು. ಅದು ಅಕ್ರಮ ಸಕ್ರಮ ಇದರಲ್ಲಿ ಯೋಜನೆಗಳು ಮಾಡಬೇಕು ಅಂತಂದ್ಬಿಟ್ಟು ಸರ್ಕಾರ ನಿರ್ಧಾರಣೆ ಮಾಡಿತ್ತು. ಆದರೆ ಅದು ಸುಪ್ರೀಂ ಕೋರ್ಟಿಗೆ ಯಾವುದೋ ಒಂದು ಕಾರಣದಿಂದ ಇದು ದಾವೆ ದಾಖಲಾಗಿದ್ದರಿಂದ ಇಲ್ಲಿವರೆಗೂ ಅದು ಅದರಿಂದ ಇನ್ನೂ ಪರಿಹಾರ ಸಿಕ್ಕಿಲ್ಲ. ಅಕ್ರಮ ಸಕ್ರಮದ್ದು ಅದು ಸರ್ಕಾರದ ಹಂತದಲ್ಲಿದೆ. ಮುಂದಿನ ದಿನಗಳಲ್ಲಿ ಅದು ಕೂಡ ಆಗ್ಬೋದು. ಈಗ ಅದರ ಪರ್ಯಾಯವಾಗಿ ಕರ್ನಾಟಕ ರಾಜ್ಯ ಸರ್ಕಾರ ಈಗ 20/2/2025ರಂದು ಅಧಿಕೃತವಾಗಿ ಬಿ ಖಾತಾಗಳನ್ನ ಇಶ್ಯೂ ಮಾಡಬೇಕು ಅಂತಂದ್ಬಿಟ್ಟು ಒಂದು ಆದೇಶವನ್ನು ಹೊರಡಿಸಿದೆ. ಬಿ ಖಾತಾ ಅಂದರೆ ಏನು ಅನಧಿಕೃತ ಆಸ್ತಿಗಳು ಅಂತ ಹೇಳ್ತೀವಿ, ಅಂದರೆ ಅಲಿನೇಷನ್ ಆಗಿ ಹಂಗೇನೆ ಖಾತೆ ದಾಖಲೆ ಮಾಡಿರ್ತಕ್ಕಂಥವಕ್ಕೆ ಅದಕ್ಕೆ ಯಾವುದೇ ರೀತಿ ಅಂದರೆ ಅಲಿನೇಷನ್ ಕಾಪಿ ಅಥವಾ ರಸ್ತೆ ಇವು ಇಷ್ಟು ಮಾರ್ಜಿನ್ ಇರಬೇಕು ಅನ್ನೋದು ಯಾವುದೇ ರೀತಿ ಕಂಡೀಷನ್ ಇಲ್ಲ. ಇವಕ್ಕೆ ಬಿ ಖಾತಾನ ಇಶ್ಯೂ ಮಾಡಿ, ಹಿಂದೆ ಅನಧಿಕೃತ ಅಂತ ಕೊಡ್ತಿದ್ವಿ, ಬಟ್ ಅದನ್ನೇ ಈಗ ಬಿ ಖಾತಾ ಅಂತ ಇಶ್ಯೂ ಮಾಡಿ ಅಂತಂದ್ಬಿಟ್ಟು ಕೊಟ್ಟಿದ್ದಾರೆ. ಆ ಥರದವರಿಗೆ ಬಿ ಖಾತಾಕ್ಕೆ ಯಾವುದೇ ಒಂದು ನೋಂದಾಯಿತ ಪತ್ರ ಇರಬೇಕು. ಅದು ದಿನಾಂಕ 20/9/2024ರ ಹಿಂದೆ ರಿಜಿಸ್ಟ್ರೇಷನ್ ಆಗಿರಬೇಕು ಯಾರದೇ ಒಂದು ಈ ಆಸ್ತಿ ಪಡಿಬೇಕಾದ್ರೆ ಅಂತ ಒಂದು ಪತ್ರ, 13 ವರ್ಷದ EC, ಆಮೇಲೆ ವೋಟರ್ ID, ಮತ್ತೆ ಭಾವಚಿತ್ರ, ಮಾಲೀಕರ ಭಾವಚಿತ್ರ ಮತ್ತು ಎಲೆಕ್ಷನ್ ID card, ಇಷ್ಟನ್ನ ನೀಡಿದರೆ ಅವರಿಗೆ ಬಿ ಖಾತಾನ ನಾವು ಇಶ್ಯೂ ಮಾಡ್ತೀವಿ. ಬಿ ಖಾತಾ ಇಶ್ಯೂ ಮಾಡಲಿಕ್ಕೆ ಇದು ಒನ್ ಟೈಮ್ ಸೆಟಲ್ಮೆಂಟ್ ಅಂದ್ಬಿಟ್ಟು ಸರ್ಕಾರ ಆದೇಶ ಮಾಡಿದೆ. ಅಂದರೆ ಇಲ್ಲಿವರೆಗೆ ಮಾತ್ರ ಈಗೇನು ಈ ಖಾತಾ ಅಲ್ಲ ಬಿ ಖಾತಾ ಕೊಡ್ತೀವೋ ಅದಕ್ಕೆ ಮಾತ್ರ ಎರಡು ಪಟ್ಟು ಕಂದಾಯವನ್ನು ಕಟ್ಟಿಸ್ಕೊಳ್ಳೋದು. ಮುಂದಿನ ವರ್ಷಗಳಿಂದ ಮಾಮೂಲಾಗಿ ಅವ್ರಿಗೆ ಸಿಂಗಲ್ ಇದು ಕಂದಾಯನ ಬರುತ್ತೆ ಅವರಿಗೆ. ಇದೊಂದು ಬಾರಿಗೆ ಮಾತ್ರ ಡಬಲ್ ಕಂದಾಯ ಕಟ್ಸ್ಕೊಂಡು ಅವ್ರಿಗೆ ಬಿ ಖಾತಾ ಇಶ್ಯೂ ಮಾಡ್ತೀವಿ. ಬಿ ಖಾತಾನ ಇಶ್ಯೂ ಮಾಡಲಿಕ್ಕೆ ಸರ್ಕಾರ ದಿನಗಳನ್ನು ನಿಗದಿಪಡಿಸಿದೆ, 90 ದಿನಗಳನ್ನು ನಿಗದಿಪಡಿಸಿದೆ. ಅದು 10/5/2025ರವರೆಗೆ ಮಾತ್ರ. ತದನಂತರ ಬಂದಂಥವಕ್ಕೆ ಯಾವುದೇ ರೀತಿ ಬಿ ಖಾತಾನ ಕೊಡೋಕ್ಕೆ ಅವಕಾಶವಿರುವುದಿಲ್ಲ. ಈಗಾಗಲೇ ಪಾಂಪ್ಲೆಟ್ಸ್ ಮಾಡಿಸಿದ್ವಿ, ಆಟೋ ಪ್ರಚಾರ ಮಾಡಿಸ್ತಾ ಇದ್ದೀವಿ.
ಈಗೇನು ನಾವು ಈಗ ಬಿ ಖಾತಾ ಇಶ್ಯೂ ಮಾಡ್ತಾ ಇದ್ವಿ, ಅಥವಾ ಎ ಖಾತಾನೂ ಕೂಡ ಇದ್ರ ಜೊತೆಗೆ ಏನು ಅದು ಕೂಡ ಇದ್ರ ಜೊತೆ ಜೊತೆಯಲ್ಲೇ ನಡೀತಾ ಇರುತ್ತೆ. ಎ ಖಾತಾ ಅರ್ಜಿದಾರರು ಅರ್ಜಿನ ಹಾಕ್ತಾರೆ. ಇದು ಪಟ್ಟಣ ಪಂಚಾಯತಿಯಿಂದ ಈ ಒಂದು ಸರ್ಕಾರದ ಈ ಒಂದು ಆದೇಶದ ಪ್ರಕಾರ ಬಿ ಖಾತಾ ಒಂದು ಖಾತೆದಾರರುಗಳು ನೇರವಾಗಿಯೇ ಕಚೇರಿಗೆ ಬಂದು ಅರ್ಜಿ ಸಲ್ಲಿಸಿ ಯಾವುದೇ ಗಳನ್ನ ಮಧ್ಯವರ್ತಿಗಳ ಮೂಲಕ ಬರದೆ ತಾವೇ ಖುದ್ದಾಗಿ ಕಚೇರಿಗೆ ಬಂದ್ಬಿಟ್ಟು ತಮ್ಮ ಕೆಲಸ ಕಾರ್ಯಗಳನ್ನ ಮಾಡಿಸ್ಕೊಳ್ತಕ್ಕದ್ದು. ಈ ಒಂದು ಬಿ ಖಾತಾ ಒಂದು ಸದುಪಯೋಗವನ್ನ ಎಲ್ಲ ಅಜ್ಜಂಪುರದ ಆಸ್ತಿ ಮಾಲೀಕರು ಏನಿದ್ದಾರೆ ಅವರೆಲ್ಲರೂ ಕಚೇರಿಗೆ ಖುದ್ದಾಗಿ ಹಾಜರಾಗಿ ಅರ್ಜಿ ಸಲ್ಲಿಸಿ ಇದರ ಸದುಪಯೋಗವನ್ನು ಪಡೆದುಕೊಳ್ಳಲು ಈ ಕಚೇರಿಯಿಂದ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.